ಖ್ಯಾತ ನಟರಾದಂಥ ರಾಘವೇಂದ್ರ ಅವರು ಇನ್ನು ನೆನಪು ಅಷ್ಟೇ ಸ್ನೇಹಿತರೆ. ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಒಂದಲ್ಲ ಒಂದು ಆಘಾತಗಳು ಎದುರಾಗ್ತಾನೆ ಇದೆ. ಕೋವಿಡ್ ಸಮಯದಲ್ಲೂ ಅಷ್ಟೇ ತೀವ್ರವಾದ ಹೃದಯಾಘಾತವಾಗಿ ಸಾಕಷ್ಟು ಜನ ಸಾವನ್ನಪ್ಪಿದರು. ಇನ್ನಷ್ಟು ಜನ ಆತ್ಮಹತ್ಯೆಗಳು ಕೂಡ ಮಾಡಿಕೊಂಡರು ಕೋವಿಡ್ಗೆ ಎದುರಿ. ಇನ್ನಷ್ಟು ಜನ ಆಕ್ಸಿಡೆಂಟಲ್ಲೂ ಕೂಡ ಹೋದ್ರು ಅಂತ ಹೇಳ್ಬೋದು. ಇತ್ತೀಚೆಗೆ ತಾನೇ ಲೀಲಾವತಿ ಅವ್ರನ್ನೂ ಕೂಡ ನಾವು ಕಳೆದುಕೊಂಡಿದ್ದೇವೆ. ಇದೇ ನೋವಿನಲ್ಲಿ ಇರಬೇಕಾದ್ರೆ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ದೊಡ್ಡ ಆಘಾತ ಆಯಿತು ಅಂತ ಹೇಳ್ಬೋದು. ಕೇವಲ ಚಿತ್ರರಂಗಕ್ಕೆ ಮಾತ್ರವಲ್ಲ, ಮಾಧ್ಯಮ ಕ್ಷೇತ್ರಕ್ಕೂ ಕೂಡ ಈಗ ಆಘಾತವಾಗಿದೆ. ಹಾಗಾದರೆ ಯಾರು ತೀರೋಗಿದ್ದು ಅಂತ ನೋಡ್ತಾ ಹೋದರೆ ಇವರು ಬೇರೆ ಯಾರೂ ಅಲ್ಲ, ರಾಘವೇಂದ್ರ ನಾಯರಿಯವರು. ರಾಘವೇಂದ್ರ ನಾಯರಿಯವರು ಮೂಲತಃ ಉಡುಪಿಯವರು, ಹಾಗೆ ಸಾಲಿಗ್ರಾಮದವರು ಕೂಡ ಆಗಿದ್ದವರು. ಇನ್ನು ಕಾರ್ಕಳದಲ್ಲಿ ಇರುವಂತಹ ಒಂದು ಖಾಸಗಿ ಮಾಧ್ಯಮವೊಂದರಲ್ಲಿ ಹಲೋ ಡಾಕ್ಟರ್ ಎಂಬ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಳ್ತಿದ್ರು. ಮತ್ತು ಸಿರಿವಂದನೆ ಎಂಬ ಕಾರ್ಯಕ್ರಮವನ್ನು ಕೂಡ ಅಲ್ಲಿ ನಡೆಸ್ಕೊಡ್ತಿದ್ರು ಲೋಕಲ್ ಮಾಧ್ಯಮಗಳಲ್ಲಿ. ಇನ್ನು ಹೆಸರಾಂತ ನಾಟಕಗಳನ್ನು ಕೂಡ ಮಾಡ್ತಿದ್ರು. ನಾಟಕಗಳಲ್ಲಿ ಹೆಣ್ಮಗಳ ಪಾತ್ರವನ್ನು ಮಾಡಿ ಸಾಕಷ್ಟು ಜನಮನ್ನಣೆಯನ್ನು ಕೂಡ ಗಳಿಸಿದರು ಇವರು ಉಡುಪಿ ಕ್ಷೇತ್ರದಲ್ಲಿ. ಆದರೆ ಸದ್ಯ 40ನೇ ವಯಸ್ಸಿಗೆ ಕೊನೆ ಸೆಳೆದಿದ್ದಾರೆ, ತೀವ್ರವಾದ ಜ್ವರ ಕಾಣಿಸಿಕೊಂಡಿದ್ದರಿಂದ.